ಇವತ್ತು ನೀವೆಲ್ಲರೂ ಕೂಡ ಇವರ ಹಾಡನ್ನು ಕೇಳಿರ್ತೀರ, Manjamma ಅಂದ್ಬಿಟ್ಟು. ಇವರು ನಿಧನವನ್ನು ಹೊಂದಿದ್ದಾರೆ. ಇವರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು, ಹಾಗೆ ಕೆಲವರು ಮಾಡಿರ್ತಕ್ಕಂಥ ಅವಾಂತರಗಳನ್ನು ಕೂಡ ನಾನು ನಿಮಗೆ ಇವತ್ತು ತಿಳಿಸಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವರು ಇವತ್ತು ಇದೇ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ನಿಧನವನ್ನು ಹೊಂದುತ್ತಾರೆ. ಆನಂತರ ಇವರ ಸ್ವಂತ ಊರು ಮಧುಗಿರಿ ತಾಲೂಕಿನ DB ಹಳ್ಳಿಗೆ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಇವರ ಇನ್ನೊಬ್ಬ ಸಹೋದರಿ ರತ್ನಮ್ಮ ಅಂದ್ಬಿಟ್ಟು ಇವರು ಕಣ್ಣೀರನ್ನು ಇಡ್ತಾರೆ. ಈಗಾಗಿರ್ತಕ್ಕಂಥ ಒಂದು ಅವಾಂತರದ ಬಗ್ಗೆ ಒಂದು ಕಣ್ಣೀರನ್ನು ಇಡ್ತಾರೆ. ನೀವೆಲ್ಲರೂ ಕೂಡ ನೋಡಿರ್ತೀರ, ಜಗ್ಗೇಶ್ ಅವರು ಇವರಿಗೆ ಸರಿಗಮಪದಲ್ಲಿ ಹಾಡಾಡಬೇಕಾದ್ರೆ ಒಂದು ಭರವಸೆಯನ್ನು ಕೊಟ್ಟಿದ್ರು. ಏನಪ್ಪ ಅಂತ ಅಂದರೆ, ನಿಮಗೆ ನಾನು ಮನೆಯನ್ನು ಮಾಡಿಸಿಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನು ಕೊಟ್ಟಿದ್ರು. ಮನೆಯನ್ನು ಮಾಡಿಸಿ ಕೊಟ್ಟಿದ್ರು, ವಾಸನು ಕೂಡ ಇದ್ದರು ರತ್ನಮ್ಮ ಮತ್ತು Manjamma. ಆದರೆ ಇನ್ನೊಂದು ಮಾತನ್ನು ನಮ್ಮ ಅರ್ಜುನ್ ಜನ್ಯ ಅವರು ಕೂಡ ಕೊಟ್ಟಿದ್ರು, ಅದನ್ನು ಕೂಡ ನೆರವೇರಿಸಿದ್ದಾರೆ. ಅದೇನಪ್ಪ ಅಂದರೆ, ಪ್ರತಿ ತಿಂಗಳು ನಿಮ್ಮ ಮನೆಗೆ ಬೇಕಾಗ್ತಕ್ಕಂಥ ರೇಷನನ್ನು ನಾನು ಒದಗಿಸ್ತೇನೆ, ಅದರ ವೆಚ್ಚವನ್ನು ನಾನು ಭರಿಸ್ತೇನೆ ಅಂತ ಹೇಳಿದರು. ಆ ಒಂದು ಕೆಲಸವನ್ನು ಕೂಡ ಅರ್ಜುನ್ ಜನ್ಯ ಮಾಡಿದ್ರು. ಹಂಸಲೇಖ ಅವರು ಆ್ಯಕ್ಚುಲಿ ಈ ಒಂದು ಶೋ ಮುಗಿದ ಮೇಲೆ, ಸರಿಗಮಪ ಏನು ಶೋ ಇದೆ ಇದು ಮುಗಿದ ಮೇಲೆ ನಿಮಗೆ ಮೊಬೈಲ್ ಆರ್ಕೆಸ್ಟ್ರಾವನ್ನು ಕೊಡಿಸ್ತೇನೆ, ಅದರಲ್ಲಿ ಜೀವನವನ್ನು ಸಾಗಿಸಿ ಅಂತ ಹೇಳಿದರು. ಆದರೆ ಇದೆಲ್ಲವನ್ನು ಕೂಡ ಮಾಡಿಕೊಟ್ಟಿದ್ರು. ಈ ಒಂದು ಸರಿಗಮಪ ಏನಿದೆ 2018ರಲ್ಲಿ ನೀವು ನೋಡಿರ್ತೀರ, ತುಮಕೂರು ಮಧುಗಿರಿ ತಾಲೂಕಿನ DB ಹಳ್ಳಿ ದಂಡಿನ ಮಾರಮ್ಮನ ದೇವಸ್ಥಾನದ ಬಳಿ ಇವರು ಮಾರಮ್ಮನ ಹಾಡುಗಳನ್ನು ಹಾಡ್ತಾಯಿದ್ರು. ಈ ratnamma manjamma ಅನ್ನೋರು ಯಾರೋ ಗುರುತಿಸ್ತಾರೆ, ಬಹಳ ಇದು ವಾಯ್ಸ್ ಚೆನ್ನಾಗಿದೆ ಅಂದ್ಬಿಟ್ಟು ಕರ್ಕೊಂಡು ಬರ್ತಾರೆ. ಜೀ ಕನ್ನಡದ ಸರಿಗಮಪದಲ್ಲಿ ಅವರನ್ನು ಪರಿಚಯಿಸ್ತಾರೆ. ಎಸ್, ಅದರಲ್ಲಿ ಒಂದಷ್ಟು ದುಡ್ಡು ಕೂಡ ಕೊಡ್ತಾರೆ. ಅದಾದ ನಂತರ ಇವರು ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಸೆಲೆಬ್ರಿಟಿ ಥರ ಬಂದ್ಬಿಟ್ಟ ಮೇಲೆ ಇವರು ಮತ್ತೆ ಭಿಕ್ಷೆ ಬೇಡೋದಿದೆಯಲ್ವ, ಅದೊಂಥರ ಇವರಿಗೆ ಮುಜುಗರ ತಂದು ಕೊಟ್ಬಿಡುತ್ತೆ. ಆದರೂ ಇವರು ಏನು ಮೊಬೈಲ್ ಆರ್ಕೆಸ್ಟ್ರಾವನ್ನು ಮಾಡ್ತಾಯಿದ್ರು. ಅದರಲ್ಲೂ ಹೇಳ್ಕೊಳ್ಳುವಂಥ ಒಂದು ಆದಾಯ ಬರಲಿಲ್ಲ ಆನಂತರ ದಿನಗಳಲ್ಲಿ. ಯಾಕೆಂದರೆ ಇವ್ರನ್ನ ಎಲ್ಲರೂ ಸೆಲೆಬ್ರಿಟಿಯಾಗಿ ನೋಡ್ತಾ ಇದ್ದಿದ್ದರಿಂದ ಅದು ಬೇರೆ ರೀತಿಯಾದ ಒಂದು ತಿರುವನ್ನು ತೆಗೆದುಕೊಳ್ತಾ ಇತ್ತು. ತುಂಬ ಜನ ದುಡ್ಡನ್ನು ಹಾಕೋಕ್ಕೆ ಒಂದು ಕಡೆ ಮುಜುಗರನ ಪಡ್ತಾಯಿದ್ರು. ಇನ್ನು ಕೆಲವರು ಬಂದು ಸೆಲ್ಫಿಯನ್ನು ತೆಗೆದುಕೊಳ್ಳೋದು, ಅವ್ರನ್ನೇನೋ ಒಂಥರ ಏನೋ ಶ್ರೀಮಂತರ ಥರ ಬಿಂಬಿಸೋಕೆ ಪ್ರಯತ್ನ ಪಟ್ಬಿಟ್ರು. ಹಾಗಾಗಿ ತದನಂತರ ದಿನಗಳಲ್ಲಿ ಇವರಿಗೆ ಆದಾಯದ ಕೊರತೆ ತುಂಬ ಅಂದರೆ ತುಂಬ ಆಯಿತು. ಈಗ ಕೊನೆಗಾಲದಲ್ಲಿ ಇವರಿಗೆ ಇದು ದುಡ್ಡಿನ ಸಮಸ್ಯೆ ತುಂಬ ಕಾಡ್ತು. ಯಾವುದೋ ಒಂದು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇವರಿಗೆ ತೋರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ಇದೇ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಮಂಜಮ್ಮನನ್ನು ಹಾಕ್ತಾರೆ. ಮಂಜಮ್ಮನ ಆ್ಯಕ್ಚುಲಿ ಇವರಿಗೆ ಕಿಡ್ನಿ ಮತ್ತು ಹಾರ್ಟ್ ಪ್ರಾಬ್ಲಮ್ಮು ಇತ್ತು ಸ್ವಲ್ಪ ಮಟ್ಟಿಗೆ. ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ತೋರಿಸಿದರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಗುಣಮುಖರಾಗ್ತಾ ಇದ್ರೇನೋ, ಆದರೆ ದುಡ್ಡಿನ ಸಮಸ್ಯೆಯಿಂದಾಗಿ ಇವರು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಲ್ಲಿ ಬಹು ಅಂಗ ವೈಫಲ್ಯದಿಂದ ಇವರು ನಿಧನವನ್ನು ಹೊಂದಿದ್ದಾರೆ. ಇಲ್ಲಿ ನೀವು ನೋಡಿರ್ಬೋದು, ಈ ಸರಿಗಮಪ ವೇದಿಕೆ ಇದೊಂದು ಟ್ರಿಕ್ಸನ್ನು ತಿಳ್ಕೊಬಿಟ್ಟಿದ್ದಾರೆ. ಏನಂತಂದರೆ, ಎಲ್ಲಾದ್ರೂ ಬಡವರು ಹಾಡಾಡ್ತಾ ಇದ್ದರೆ, ಈ ರಿಯಾಲಿಟಿ ಶೋಗಳೇ ಹಾಗೆ, ಎಲ್ಲಾದರೂ ಹಾಡಾಡ್ತಾ ಇದ್ದರೆ, ಎಲ್ಲರೂ ಬಡವರು ಇದ್ದರೆ ಅವ್ರನ್ನ ಕರ್ಕೊಬಂದ್ಬಿಟ್ಟು ಅವ್ರನ್ನ ಸೆಲೆಬ್ರಿಟಿ ಥರ ಮಾಡಿಬಿಡ್ತಾರೆ. ಆಮೇಲೆ ಹೊರಗಡೆ ಅವರು ಬದುಕೋಕ್ಕೂ ಆಗಲ್ಲ, ಸೆಲೆಬ್ರಿಟಿ ರೀತಿ ಅವರ ಜೀವನ ರೂಪಿಸ್ಕೋಕ್ಕೂ ಆಗಲ್ಲ, ಈ ರೀತಿ ಆಗ್ಬಿಡುತ್ತೆ. ಇವರು ಅಂಧರಾಗಿದ್ದರಿಂದ ratnamma manjamma ಅವರು ಇವರಿಂದ ಸಾಕಷ್ಟು TRPಯನ್ನು ಪಡ್ಕೊಂಡು ಇವತ್ತು ಇವರು ಕಷ್ಟದಲ್ಲಿದ್ದಾರೆ. ಬರೀ ಅವರು TRPಯನ್ನು ಪಡ್ಕೊಂಡು ಅವರನ್ನು ಕಳಿಸ್ಬಿಡೋದಲ್ಲ, ಅವರಿಗೆ ಇವರಿಂದ ಮಾತ್ರ TRPಯನ್ನು ಪಡ್ಕೊಳ್ತಾರೆ. ಆದರೆ ಅವರ ಜೀವನವನ್ನು ಕೂಡ ಕಟ್ಟಿಕೊಡ್ಬೇಕಾಗತ್ತೆ, ಅವರ ಜೀವನದ ಕೊನೆಯವರು ಕೂಡ ನಿಲ್ಲಬೇಕಾಗತ್ತೆ. ಅದು ಒಂದು ರಿಯಾಲಿಟಿ ಶೋ ಆಗುತ್ತೆ ಅಥವಾ ಒಂದು ಹಾಡಿನ ಕಾರ್ಯಕ್ರಮ ಆಗುತ್ತೆ. ಆ ಕೆಲಸವನ್ನು ಈ ಶೋಗಳವರು ಮಾಡಬೇಕಾಗಿತ್ತು, ಆದರೆ ಅದನ್ನು ಮಾಡಲಿಲ್ಲ. ಇವತ್ತು Manjamma ಅವರು ತೀರ್ಕೊಂಡಿರೋದ್ರಿಂದ ರತ್ನಮ್ಮ ಅವರು ಕಣ್ಣೀರಾಗ್ತಾ ಇದ್ದಾರೆ. ನಮಗೆ ತುಂಬ ಕಷ್ಟ ಆಗಿದೆ. ಯಾವ ಮಟ್ಟಿಗೆ ಕಷ್ಟ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಆ ಮಟ್ಟಿಗೆ ಕಷ್ಟ ಆಗಿದೆ ಅಂತ ಆ್ಯಕ್ಚುಲಿ ಕಣ್ಣೀರನ್ನು ಹಾಕ್ಕೊಂಡಿದ್ದಾರೆ. ಆದರೆ ಈ ಸರಿಗಮಪ ವೇದಿಕೆಯವರು ಇವರಿಗೆ ಒಂದು ಏನಾದರೂ ಮತ್ತೆ ಸಹಾಯವನ್ನು ಮಾಡ್ತಾರಾ ಅಂತ ನಾವು ಕೂಡ ಕಾಯ್ದು ನೋಡಬೇಕಾಗತ್ತೆ.
ಸಹಾಯವನ್ನು ಮಾಡಲೇಬೇಕು ಅಂತ ನಾವು ಕೇಳ್ಕೊತೇವೆ.